ಶಾಲೆಯಿಂದ ಎಷ್ಟು ಜನ ಮಕ್ಕಳು ಉತ್ತೀರ್ಣ ಆಗಿದ್ದಾರೆ ಮತ್ತು ಪರ್ಸೆಂಟೇಜ್ ಎಷ್ಟು ಸರ್?
ನನಗೆ ಸುಮಾರು ಹದಿನೈದು ವರ್ಷದಿಂದನೂ ಕೂಡ ಹದಿನೈದು ಬ್ಯಾಚ್ ಹೋಗಿದೆ I C S C. ಇದುವರೆಗೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಸುಮಾರು ಹತ್ತರಿಂದ ಹದಿನೈದು ಮಕ್ಕಳು ತೊಂಬತ್ತಾರು, ತೊಂಬತ್ತೇಳು ಪರ್ಸೆಂಟ್, ತೊಂಬತ್ತು ತೊಂಬತ್ತೆಂಟು, ತೊಂಬತ್ತೊಂಬತ್ತರವರೆಗೂ ಹೋಗಿರೋದು ಕೂಡ ಇಲ್ಲಿ ಕಾಣುತ್ತೆ. ಈ ವರ್ಷ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ಮತ್ತು I C S ಸಿನಲ್ಲಿ ಮೋರ್ ದ್ಯಾನ್ ಹದಿನೈದು ಜನ ನಮಗೆ ಡಿಸ್ಟಿಂಕ್ಷನ್ ಹುಡು ಹುಡುಗರಿದ್ದಾರೆ. Highest ninety six point five ತೆಗೆದಿದ್ದಾರೆ. ಮತ್ತು ಸ್ಟೇಟ್ನಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು, ಅಲ್ಲೂ ಕೂಡ ನಮಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಅಲ್ಲೂ ಕೂಡ ನಮಗೆ ನೈಂಟಿ ಸಿಕ್ಸ್ವರೆಗೂ ಮಕ್ಕಳು ಸ್ಕೋರ್ ಮಾಡಿದ್ದಾರೆ. ನೈಂಟಿಯ ಎಬೋನೇ ಹನ್ನೆರಡು ಜನ ಇದ್ದಾರೆ. ಅವು ಜೊತೆಗೆ ಇಲ್ಲಿ ಒಳ್ಳೆ ಫ್ಯಾಕಲ್ಟಿ ಇರೋದ್ರಿಂದ ಮಕ್ಕಳಿಗೂ ಕೂಡ ಒಳ್ಳೆ ಚ ಮಕ್ಕಳು ಸ್ಪಂದಿಸ್ತವೆ. ಎಲ್ಲ ರೀತಿಯಿಂದನೂ ಕೂಡ ಫಲಿತಾಂಶ ನಮಗೆ ಸುಲಲಿತವಾಗಿ ಬರ್ತಾಯಿದೆ. ಒಂದು ಫಲಿತಾಂಶ ಒಂದೇ ಅಲ್ಲ, ನಮ್ಮ ಮಕ್ಕಳಲ್ಲಿ ಒಂದು ಏನು ಅಂತಂದರೆ ಒಳ್ಳೆ ಕಲ್ಚರನ್ನು ಬೆಳೆಸಿದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಈ ಮಕ್ಕಳಲ್ಲಿ ಬೇ ಬೇರೆ ಬ್ಯಾಡ್ ಹ್ಯಾಬಿಟ್ ಆಗ್ಬೋದು ಅಥವಾ ಬೇರೆ ಅಸಭ್ಯ ವರ್ತನೆ ಆಗ್ಬೋದು, ಯಾವುದೂ ಕೂಡ ಇಲ್ಲ. ನಮ್ಮಲ್ಲಿ ಅಷ್ಟೇ ಸೌಜನ್ಯತೆ, ನಯ ವಿನಯತೆಯಿಂದ ಮಕ್ಕಳು ಬರ್ತವೆ. ನಾವು ಎಲ್ಲೂ ಕೂಡ ಟ್ಯೂಷನ್ನು ಅಲ್ಲಿ ಇಲ್ಲಿ ಕಳಿಸಲ್ಲ. ನಾವಿಲ್ಲೇ ಬೆಳಿಗ್ಗೆ ಸಾಯಂಕಾಲ ಮಕ್ಕಳನ್ನ ಹಿಡ್ಕೊಂಡು ಎಸ್ ಎಲ್ ಸಿ ಮಕ್ಕಳಿಗೆ ಈಗಿನಿಂದನೇ ತಯಾರು ಮಾಡ್ತೀವಿ. ರಜದಲ್ಲೂ ಕೂಡ ಎಲ್ಲೂ ಕೂಡ ಅವರಿಗೆ ಹೋಗೋದಕ್ಕೆ ಬಿಡಲ್ಲ. ಒಂದು ವರ್ಷ ಸತತವಾಗಿ ನಮ್ಮ ಜೊತೆಯಲ್ಲಿ ಇಟ್ಕೊಂಡು ವಿಶೇಷವಾಗಿ ಪಾಠ ಹೇಳಿ ಅವರಿಗೆ ಒಳ್ಳೆಯ ಫಲಿತಾಂಶವನ್ನು ತಂದುಕೊಡ್ತಾ ಇದ್ದೀವಿ.
ಸರ್, ಇದೇ ಸಂದರ್ಭದಲ್ಲಿ ಮಕ್ಕಳಿಗೆ ತಾವು ಏನು ಒಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ನಾನು ಇಷ್ಟೇ ಹೇಳೋದು, ಮಕ್ಕಳಲ್ಲಿ ಏನೇ ಆ ಥರ ಘಟನೆಗಳು ನಡಿಬಾರ್ದು. ಆ ನಡೆದ್ರೆ ನಾನು ನನ್ನ ಒಂದು ಸಲಹೆ, ಅದಕ್ಕೆ ಟೀಚರ್ಸು ಒಳ್ಳೆ ಕರೆಕ್ಟಾಗಿ ಮಕ್ಕಳಿಗೆ ಗೈಡ್ ಮಾಡ್ತಾ ಇಲ್ಲ ಅನ್ನೋದು ಒಂದು. ಮಕ್ಕಳಿಗೆ ಧೈರ್ಯ ತುಂಬಬೇಕು. ಮಾರಲ್ ಸಪೋರ್ಟ್ ಕೊಟ್ಟಾಗ ಆ ಮಕ್ಕಳು ಯಾವುದೇ ಕಾರಣಕ್ಕೂ ಕೂಡ ಎಲ್ಲೂ ಕೂಡ ಅಂಥದ್ದನ್ನು ದೈ ಅಧೈರ್ಯ ಮಾಡ್ಕೊಳಲ್ಲ. ಧೈರ್ಯ ತುಂಬಬೇಕು, ಸಪೋರ್ಟ್ ಮಾಡಬೇಕು, ಮತ್ತು ಮೋಟಿವೇಶನ್ ಮಾಡಬೇಕು. ಮಕ್ಕಳಿಗೆ ಮನಸ್ಸನ್ನು ಪರಿವರ್ತನೆ ಮಾಡಬೇಕು. ಮಾಡಿದ್ರೆ ಖಂಡಿತ ಆಗುತ್ತೆ. ಇದು ಟೀಚರ್ಸಲ್ಲಿ ಮಾತ್ರ ಸಾಧ್ಯ. ಟೀಚರ್ಸ್ ಮಕ್ಕಳಿಗೆ ಒಂದೇ ಹೇಳಬೇಕು, ನಾನಿದ್ದೀನಿ, ನಾನು ನಂಬಿ, ಯಾವುದೇ ಕಾರಣಕ್ಕೂ ನಿಮಗೆ ತೊಂದರೆ ಆಗಲ್ಲ, ಒಳ್ಳೆಯ ರಿಸಲ್ಟ್ ಕೊಡ್ ಕೊಡೋದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ರ ಧೈರ್ಯ ಮಾಡಿದ್ರೆ ನಿನ್ನಲ್ಲೂ ಕೂಡ ಶಕ್ತಿ ಇದೆ, ನೀನು ಓದ್ಬೋದು, ನೀನು ಮಾರ್ಕ್ಸ್ ತೆಗಿಬೋದು ಅಂತ ಧೈರ್ಯ ತುಂಬಿದ್ರೆ ಮಕ್ಕಳು ಆ ಥರ ಅಧೈರ್ಯ ಪಡಲ್ಲ. ಅಲ್ಲಿ ಎದುರಿಸೋದಾಗಲಿ, ಬೆದರಿಸೋದಾಗಲಿ, ಮಕ್ಕಳಿಗೆ ಬೈಯೋದಾಗಲಿ ಅಥವಾ ಶಿಕ್ಷಿಸೋದಾಗಲಿ ಆದಾಗ ಆ ಮಕ್ಕಳಿಗೆ ಮನೆಯಲ್ಲೂ ಟಾರ್ಚರ್ ಆಗುತ್ತೆ, ಸ್ಕೂಲ್ನಲ್ಲೂ ಟಾರ್ಚರ್ ಆದರೆ ತಡ್ಕೊಳಕ್ಕಾಗದೆ ಆ ರೀತಿ ಮಾಡ್ಕೊಬೋದು. ನಮ್ಮಲ್ಲಿ ಇದುವರೆಗೂ ಕೂಡ ಯಾವುದೇ ಸುಮಾರು ಮೂವತ್ತೈದು ವರ್ಷ ಆಯಿತು ನಮ್ಮ ಶಾಲೆ ತೆರೆದು, ಇದುವರೆಗೂ ಆ ಘಟನೆಗಳು ಆಗಿಲ್ಲ. ನಾವು ಮಕ್ಕಳಿಗೆ ಎಸ್ ಎಲ್ ಸಿ ನಂತರ ತಕ್ಷಣ ಒಂದು ಓರಿಯೆಂಟೇಷನ್ ಕ್ಲಾಸ್ ಮಾಡ್ತೀವಿ. ಯಾವ್ಯಾವ ಕೋರ್ಸ್ಗೆ ಹೋದರೆ ನಿಮ್ಮ ಲೈಫ್ ಸೆಟ್ಲಾಗುತ್ತೆ ಅಂತ ಹೇಳ್ಬಿಟ್ಟು ಆ ಮಕ್ಕಳ ಅಭಿರುಚಿಗೆ ತಕ್ಕಂತೆ ಗೈಡ್ ಮಾಡ್ತೀವಿ. ನೀವು ಯಾವ್ಯಾವ ಕೋರ್ಸ್ ತೊಗೊಬೇಕು, ಏನೇನು ಕೋರ್ಸ್ ತೊಗೊಂಡ್ರೆ ನಿಮಗೆ ಬೇಗ ನಿಮ್ಮ ಲೈಫ್ ಸೆಟ್ಲಾಗುತ್ತೆ, ನೀವು ಚೆನ್ನಾಗಿರ್ತೀರ, ನಿಮಗೆ ಒಂದು ಮುಂದಿನ ದಾರಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಓರಿಯೆಂಟೇಷನ್ ಕ್ಲಾಸ್ ಮಾಡ್ತೀವಿ. ಆವಾಗ ಮಕ್ಕಳು ಆ ಒಂದು ಓರಿಯೆಂಟೇಷನ್ ಕ್ಲಾಸ್ ಮಾಡಿದಾಗ ಡಿಸೈಡ್ ಮಾಡ್ಕೊತವೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಟಾರ್ಗೆಟ್ ಅಂತಂದರೆ ಇದುವರೆಗೂ ಏನು ನಾವು ಉಳಿಸ್ಕೊಂಬಂದಿದ್ದೀವಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು, ಅದನ್ನು ಕೂಡ ಮುಂದೆ ಮುಂದುವರ್ಸುತ್ತೀವಿ. ಒಂದು ನಮ್ಮಲ್ಲಿ ಯಾರೂ ಕೂಡ ಈ ವರ್ಷವೂ ಅಷ್ಟೇ ಥರ್ಡ್ ಕ್ಲಾಸ್ ಪಾಸೇ ಇಲ್ಲ. ಏನಿದ್ರೂ ಡಿಸ್ಟಿಂಕ್ಷನ್ ಮತ್ತು ಫಸ್ಟ್ ಕ್ಲಾಸ್, ಸೆಕೆಂಡ್ ಕ್ಲಾಸ್ ಅಷ್ಟೇ. ಈ ವರ್ಷ ನಮ್ಮ ಟಾರ್ಗೆಟ್ ಏನು ಅಂತಂದರೆ ಬರೀ ಡಿಸ್ಟಿಂಕ್ಷನ್ ಫಸ್ಟ್ ಕ್ಲಾಸ್ನಲ್ಲಿ ಮಾತ್ರ ಇರಬೇಕು, ಸೆಕೆಂಡ್ ಕ್ಲಾಸು ಯಾರೂ ಕೂಡ ಇರಬಾರ್ದು ಅನ್ನೋ ಥರ ನಾವು ತರಾವು ಮಾಡ್ತಾಯಿದ್ದೀವಿ. ಆ ಮಕ್ಕಳಿಗೆ ಅದೇ ರೀತಿ ಬೆಳಿಗ್ಗೆ ಸಾಯಂಕಾಲ ಹೇಳ್ತಾ ಇದ್ದೀವಿ. ಅದ್ರ ಜೊತೆಗೆ ಮಂತ್ಲಿ ನಾವು ತಿಂಗಳ ಮಂತ್ಲಿ ಒಂದೊಂದು ಟೆಸ್ಟ್ ಮಾಡೋದಲ್ದೇ ಒಂದು ಪಾಠ ಮುಗಿದ ತಕ್ಷಣ ಎರಡರಿಂದ ಮೂರು ಯೂನಿಟ್ ಟೆಸ್ಟ್ ಅಂತ ಮಾಡ್ತೀವಿ, ಘಟಕ ಪರೀಕ್ಷೆ ಅಂತ ಮಾಡ್ತೀವಿ. ನಾವೇನು ಮಾಡ್ತೀವಿ ಆ ಪರೀಕ್ಷೆ ಅದಕ್ಕೆ ತಕ್ಕಂತೆ ಕ್ವಶನ್ ಆನ್ಸರನ್ನು ರೆಡಿ ಮಾಡಿ ನಾವೇ ಓನಾಗಿ ಮಕ್ಕಳಿಗೆ ಹೇಳಿದಾಗ ಅದು ಶಾಶ್ವತವಾಗಿ ಉಳಿಯುತ್ತೆ, ಮುಂದೆ ಪಬ್ಲಿಕ್ ಎಕ್ಸಾಮ್ಗೆ ಭಾಳ ಅನುಕೂಲ ಆಗುತ್ತೆ.
ಸರ್, ಶಿಕ್ಷಣಕ್ಕೆ ಸಂಬಂಧ
ನಾನು ಈ ಫೀಲ್ಡಲ್ಲಿ ಸುಮಾರು ಮೂವತ್ತೆಂಟು ವರ್ಷಗಳ ಕಾಲ ಇದೇ ಒಂದು ಫೀಲ್ಡಲ್ಲಿ ಇದ್ದೀನಿ. ಇದೇ ಶಿಕ್ಷಣ ಇಲಾಖೆಯಲ್ಲೇ ನನ್ನ ನಿರಂತರ ಒಂದು ಹೋರಾಟ ಇರೋದರಿಂದ, ಕಾರ್ಯನಿರತರನಾಗಿ ಇರೋದರಿಂದ ನನ್ನ ಒಂದು ಬೇಡಿಕೆ ಇಷ್ಟೇ. ಶಿಕ್ಷಣ ಸಂಸ್ಥೆಗಳನ್ನು ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಲ್ಲ ಅಂತಂದರೆ ಮಕ್ಕಳಿಗೆ ಮಾರ್ಕ್ಸನ್ನು ಸ್ಕೋರ್ ಮಾಡೋಕ್ಕಾಗಲ್ಲ. ಇವತ್ತು ಸರ್ಕಾರಿ ಶಾಲೆಗಳು ಬೇಕಾದಷ್ಟಿದ್ದಾವೆ, ಸಂತೋಷ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಅಲ್ಲಿ ಹಲವಾರು ಸೌಲಭ್ಯಕ್ಕೆ ವಂಚಿತರಾಗಿದ್ದಾರೆ. ನೀವು ಊಟ ಕೊಡ್ತೀರಾ, ಬಟ್ಟೆ ಕೊಡ್ತೀರಾ, ಶೂ ಕೊಡ್ತೀರಾ, ಪ್ರತಿಯೊಂದು ಸೌಲಭ್ಯ ಕೊಟ್ಟರೂ ಕೂಡ ಸರಿಯಾಗಿ ಸಬ್ಜೆಕ್ಟ್ ಟೀಚರ್ಸನ್ನು ಕೊಡಲ್ಲ. ಸರಿಯಾಗಿ ಅಲ್ಲಿ ಬಾತ್ರೂಮ್ಗಳಿಲ್ಲ, ಬಾತ್ರೂಮ್ಗಳಿದ್ದರೂ ಕೂಡ ನೀರಿರಲ್ಲ, ಅಲ್ಲಿ ವಾತಾವರಣ ಇರಲ್ಲ, ಮತ್ತು ಪೇರೆಂಟ್ಸ್ ಹೋದರೆ ಕರೆಕ್ಟಾಗಿ ಟ್ರೀಟ್ ಮಾಡಲ್ಲ, ಕೇರ್ಲೆಸ್ಸು ಮಾಡೋದ್ರಿಂದ ಅವರಿಗೆ ಹೊಟ್ಟೆ ತುಂಬಿದ ಒಂದು ಶಿಕ್ಷಕರಾಗಿದ್ದಾರೆ. ಅದೇ ಪ್ರೈವೇಟ್ ಸ್ಕೂಲ್ನಲ್ಲಿ ನಾವು ಬಂದ ತಕ್ಷಣ ಪೇರೆಂಟ್ಸಿಗೆ ನಗ್ನಗ್ತಾ ಕುಂಡ್ರಿಸಿ ಮಾತಾಡಿಸಿ ಅವರಿಗೆ ಏನು ಕೊರತೆ ಇದೆಯೋ ಅದು ತುಂಬಿ, ಮಕ್ಕಳಿಗೂ ಕೂಡ ಒಂದು ಕೊರತೆಯನ್ನು ತುಂಬಿ ಧೈರ್ಯವನ್ನು ಹೇಳ್ತೀವಿ. ಕೇ ಒಂದೊಂದು ಮಗುಗೂ ಕೂಡ ಇಂಡಿವಿಜುವಲ್ ಅಟೆನ್ಷನ್ ತೊಗೊಂಡಾಗ ಆ ಮಗು ತಾನು ತಾನೇ ಮೇಲೆ ಬರೋದಕ್ಕೆ ಆಸೆ ಆಗುತ್ತೆ. ಮಕ್ಕಳು ಯಾವತ್ತೂ ಕೂಡ ಪ್ರತಿದಿನ ಶಾಲೆಗೆ ಹೋಗಬೇಕು ಅಂತ ಆಸೆಪಟ್ಟು ಬರಬೇಕು. ಬಲವಂತವಾಗಿ ಬರೋದಾಗಲಿ ಬಲವಂತವಾಗಿ ಹೋಗೋದಾಗಲಿ ಆದರೆ ಅದೇನು ಕೂಡ ನೆರವೇರಲ್ಲ. ನಮಗೆ ನಾವು ಶಿಕ್ಷಣ ಇಲಾಖೆಗೆ ನಾನು ಒಂದೇ ಒಂದು ಮನವಿ ಮಾಡೋದು, ಯಾವುದೇ ಕಾರಣಕ್ಕೂ ಕೂಡ ಶಿಕ್ಷಣ ಇಲಾಖೆಯಲ್ಲಿ ಪ್ರೈವೇಟ್ ಸ್ಕೂಲ್ಗಳ ಬಗ್ಗೆ ಕಾಳಜಿ ಇಟ್ಕೊಳ್ಳಿ. ಜಾಸ್ತಿ ಒತ್ತಾಯ ಮಾಡಿ ಬಲವಂತ ಮಾಡಿ ಇವತ್ತು ಒಂದು ಆರ್ ಆರ್ ರಿನ್ಯೂವಲ್ ಮಾಡಬೇಕಾದ್ರೆ ತುಂಬ ತೊಂದರೆ ಆಗ್ತಾಯಿದೆ. ತುಂಬ ಕಂಡೀಷನ್ ಹಾಕ್ತಾರೆ, ಅದಿಲ್ಲ ಇದಿಲ್ಲ ಇದಿಲ್ಲ ಅಂತ ಹೇಳ್ಬಿಟ್ಟು ಹಲವಾರು ಒಂದು ಕೊರತೆಗಳಿದ್ದಾವೆ. ಅಥವಾ ನಾವೇನಾದರೂ ಒಂದು ಫೈಲ್ ಇಟ್ಕೊಂಡು ಹೋದರೆ ಬಿ ಟೇಪ್ ಟೇಬಲ್ ಅಲಿಯೋ ಒಂದು ಪರಿಸ್ಥಿತಿ ಇದೆ. ಇವತ್ತು ಪ್ರತಿಯೊಂದು ಹಂತದಲ್ಲೂ ಕೂಡ ಅಲ್ಲಿ ಕಣ್ಣೀರು ಬರುತ್ತೆ ನಮಗೊಂದು ಕೆಲಸ ಮಾಡಿಸ್ಕೊಂಬರ್ಬೇಕಾದ್ರೆ, ಗೊತ್ತಾಯ್ತಾ? ಇದು ತಪ್ಪಿಸ್ಬೇಕು. ರಿನಿವಲ್ಲು ಇವತ್ತು ಯಾವಾಗಲೂ ವರ್ಷ ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಅಂತ ಅಂತಾರೆ. ಆದರೂ ಕೂಡ ಅಲ್ಲಿ ಹೋಗಿ ಅದನ್ನು ತರಬೇಕಾದ್ರೆ ಆರು ತಿಂಗಳು ಮೂರು ತಿಂಗಳು ಅಲಿಬೇಕು. ಇದು ಬೇಡ. ಆಮೇಲೆ ನಮ್ಮ ಶಿಕ್ಷಣ ಪ್ರೈವೇಟ್ ಸ್ಕೂಲ್ಗಳಿಗೆ ನೀವು ಮುಕ್ತವಾದ ಒಂದು ವಾತಾವರಣ ಕಲ್ಪಿಸಿದ್ರೆ ನಮಗೆ ಸ್ವತಂತ್ರ ಕೊಡಿ, ನಾವು ನಮ್ಮ ಮಕ್ಕಳನ್ನು, ನಮ್ಮ ಸಮಾಜದ ಒಂದು ಮಕ್ಕಳನ್ನು ಒಂದು ದಾರಿಗೆ ತರೋದ್ರಲ್ಲಿ ನಾವು ಪ್ರಥಮ ಆಗಿರ್ತೀವಿ. ಯಾವುದೇ ಕಾರಣಕ್ಕೂ ಈ ಸಮಾಜದಲ್ಲಿ ಒಳ್ಳೆ ಮಕ್ಕಳನ್ನು ತಿದ್ದಿದ್ರೆ ಸಮಾಜ ಘಾತಕಗಳಾಗಲ್ಲ. ಸಮಾಜದಲ್ಲಿ ಮಕ್ಕಳನ್ನು ತಿದ್ದಿ ಒಳ್ಳೆ ದಾರಿಗೆ ತಗೊಂಬಂದರೆ ಆವಾಗ ನಮ್ಮ ದೇಶನೂ ಉದ್ಧಾರ ಆಗುತ್ತೆ, ನಮ್ಮ ಸಮಾಜನೂ ಉದ್ಧಾರ ಆಗುತ್ತೆ, ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಕಲಿಯೋದಕ್ಕಾಗುತ್ತೆ. ಆ ಕೆಲಸ ನಾವು ಪ್ರೈವೇಟ್ ಸ್ಕೂಲ್ನವ್ರು ನಾವು ಮಾಡೋಕ್ಕೆ ರೆಡಿಯಾಗಿದ್ದೀವಿ. ನಮಗೆ ಶಿಕ್ಷಣ ಇಲಾಖೆ ಅಧಿಕಾರಿಗಳಾಗ್ಬೋದು ಅಥವಾ ಮಿನಿಸ್ಟ್ರುಗಳಾಗ್ಬೋದು, ರಾಜಕಾರಣಿಗಳಾಗ್ಬೋದು, ಶಿಕ್ಷಣ ಇಲಾಖೆಯಲ್ಲಿ ಅದೂ ಪ್ರೈವೇಟ್ ಸ್ಕೂಲ್ಗೆ ಒತ್ತಾಯ ಮಾಡಿದ್ದೇ ಆದರೆ, ನೀವು ನಮಗೆ ಒಳ್ಳೆಯ ಮುಕ್ತವಾದ ವಾತಾವರಣ ಕಲ್ಪಿಸಿದ್ದೇ ಆದರೆ ನಾವು ಎಲ್ಲ ರೀತಿಯಿಂದನೂ ಕೂಡ ನಾವು ಶಿಕ್ಷಣ ಇಲಾಖೆಯಲ್ಲಿ ಮಕ್ಕಳಿಗೆ ಅಭಿವೃದ್ಧಿ ಪಡಿಸೋದಕ್ಕೆ ನಿರಂತರವಾಗಿ ಹೋರಾಟ ಮಾಡ್ತೀವಿ.